ಹೊಳೆನರಸೀಪುರ ಪಟ್ಟಣದ ಸರ್ಕಾರಿ ಮಹಿಳಾ ಗೃಹ ವಿಜ್ಞಾನ ಕಾಲೇಜು ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ತಾಲೂಕು ವಕೀಲರ ಸಂಘ ಸಹಯೋಗದಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಹಾಗೂ ಪೋಕ್ಸೋ ಕಾಯ್ದೆ ಕುರಿತು ಕಾನೂನು ಅರಿವು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಪ್ರೌಢಾವಸ್ಥೆಯ ದಿನಗಳಲ್ಲಿ ಬಾಲಕಿಯರು ಆಕರ್ಷಣೆ ಅಥವಾ ಪ್ರೀತಿ ಪ್ರೇಮಕ್ಕೆ ಸಿಲುಕುವ ಮುನ್ನ ಸಮಾಜದಲ್ಲಿ ತಂದೆ ತಾಯಿ ಸ್ಥಿತಿ ಜೊತೆಗೆ ಮುಂದಿನ ಜೀವನದ ಪರಿಸ್ಥಿತಿಯ ಬಗ್ಗೆ ಯೋಚಿಸಿ ಮುನ್ನಡೆಯುವುದು ಅತ್ಯಗತ್ಯ. ಒಂದು ಕ್ಷಣದ ತಪ್ಪು ನಿರ್ಧಾರದಿಂದ ಜೀವನದಲ್ಲಿ ಏರುಪೇರುಗಳು, ಪೋಕ್ಸೋ ಕಾಯ್ದೆಯಡಿ ಕಾನೂನು ಕ್ರಮಗಳು ಕೆಟ್ಟ ಪರಿಣಾಮ ಬೀರುತ್ತದೆ. ಆದ್ದರಿಂದ ಪ್ರೌಢಾವಸ್ಥೆಯ ದಿನಗಳಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡುವ ಜೊತೆಗೆ ಎಚ್ಚರಿಕೆಯ ನಡೆಯು ಭವಿಷ್ಯದಲ್ಲಿ ಉತ್ತಮ ಅವಕಾಶಗಳನ್ನು ಕಲ್ಪಿಸುತ್ತದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನಿವೇದಿತಾ ಮಹಾಂತೇಶ್ ಮುನವಳ್ಳಿಮಠ್ ಕರೆ ಕೊಟ್ಟರು. ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮದುವೆಯ ವಯಸ್ಸನ್ನು ಹೆಣ್ಣಿಗೆ 18 ವರ್ಷ ಹಾಗೂ ಗಂಡಿಗೆ 21 ವರ್ಷವೆಂದು ಕಾನೂನು ರೂಪಿಸಿದೆ. ಯಾಕೆಂದರೆ ಮಾನಸಿಕ ಸಾಮರ್ಥ್ಯ ಹಾಗೂ ದೈಹಿಕ ಬೆಳವಣಿಗೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಕಾನೂನನ್ನು ಮಾಡಲಾಗಿದೆ. ಯಾವುದೇ ತೀರ್ಮಾನ ಕೈಗೊಳ್ಳುವ ಮುನ್ನ ಭವಿಷ್ಯದಲ್ಲಿ ಜೀವನ ಪರಿಣಾಮಗಳು ಹಾಗೂ ಶಿಕ್ಷಣದ ಬಗ್ಗೆ ಯೋಚಿಸುವ ಜೊತೆಗೆ ತಂದೆ ತಾಯಿ ಜೊತೆ ಸಮಾಲೋಚಿಸಿ ಮುನ್ನಡೆಯಿರಿ ಎಂದರು. ನಿಮ್ಮಗಳಿಗೆ ಬಾಲ್ಯ ವಿವಾಹದ ಬಗ್ಗೆ ಮಾಹಿತಿ ದೊರೆತಲ್ಲಿ ನಿಮ್ಮ ಪ್ರಾಂಶುಪಾಲರು, ಹತ್ತಿರದ ಪೊಲೀಸ್ ಠಾಣೆ ಅಥವಾ ಉಪನ್ಯಾಸಕರಿಗೆ ತಿಳಿಸಿ ಎಂದು ಸಲಹೆ ನೀಡಿದರು. ತಹಶೀಲ್ದಾರ್ YM Renukumar ಮಾತನಾಡಿ, ತಂದೆ ತಾಯಿ ಕಣ್ಣಿಗೆ ಕಾಣುವ ದೇವರೆಂದು ಪೂಜಿಸುವ ಮನಸ್ಥಿತಿ ನಿರ್ಮಿಸಿಕೊಂಡಾಗ ಅವರುಗಳಿಗೆ ಮಾನಸಿಕ ಹಿಂಸೆ ನೀಡಬಾರದೆಂದು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಜೊತೆಗೆ ಪ್ರೀತಿ ಪ್ರೇಮದಂತಹ ತಪ್ಪು ನಡೆಗಳು ಸಾಧ್ಯ ಇಲ್ಲ. ಇದರಿಂದ ಉಜ್ವಲ ಭವಿಷ್ಯದ ಜೊತೆಗೆ ಉತ್ತಮ ಜೀವನ ನಿಮ್ಮದಾಗುತ್ತದೆ ಎಂದರು. ಕಾನೂನು ಅರಿವುಗಳನ್ನು ಕಾರ್ಯಕ್ರಮಗಳ ಮೂಲಕ ಅರಿವನ್ನು ಮೂಡಿಸುತ್ತಿದ್ದರೂ ಸಹ ಪೋಕ್ಸೋ ಪ್ರಕರಣಗಳು ದಾಖಲಾಗುತ್ತಿದೆ. ಆದ್ದರಿಂದ ನಿಮ್ಮಗಳು ಹೆಚ್ಚಿನ ಕಾಳಜಿಯೊಂದಿಗೆ ಕಾನೂನಿನ ಪಾಲನೆ ಮತ್ತು ಕಾನೂನು ಉಲ್ಲಂಘಿಸಿದಾಗ ಜಾಗ್ರತೆಯ ನಡೆಯಿಂದ ಉತ್ತಮ ಸಮಾಜ ನಿರ್ಮಾಣವೆಂದರು. 18 ವರ್ಷವಾದ ಯುವತಿಯರು ಮತದಾರರ ಪಟ್ಟಿಯಲ್ಲಿ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಿ ಎಂದು ತಿಳಿಸಿ ಮಾಹಿತಿ ನೀಡಿದರು. ಹಿರಿಯ ವಕೀಲರಾದ HK Harish ಪ್ರಧಾನ ಭಾಷಣ ಮಾಡಿದರು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸುರೇಶ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ MV Shivashankar ಮತ್ತು ಸಖಿ ಒನ್ ಸ್ಟಾಪ್ ಸೆಂಟರ್ CDPO ಕಚೇರಿಯ ವಕೀಲರಾದ ಬಿಂದೇಶ್ವರಿ ಮಾತನಾಡಿದರು. ಚಂದ್ರಮ್ಮ ಪ್ರಾರ್ಥಿಸಿದರು. ಡಾಕ್ಟರ್ ಗಣೇಶ್ ಸ್ವಾಗತಿಸಿದರು. ಡಾಕ್ಟರ್ ಕೃಷ್ಣಮೂರ್ತಿ ನಿರೂಪಿಸಿದರು. ಸರ್ಕಾರಿ ಮಹಿಳಾ ಗೃಹ ವಿಜ್ಞಾನ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಅಶೋಕ್ HK, Fakhiramma P Maragod, Shweta Nayak, Jayachandra, ಸಹ ಪ್ರಾಧ್ಯಾಪಕರಾದ ಸುನೀಲ್, ಜಗದೀಶ್, ನಾಗೇಂದ್ರ, ಉಮೇಶ್, ರಾಘವೇಂದ್ರ ಹಾಗೂ ಇತರರು ಇದ್ದರು.
ಅರಿವನ್ನು ಒದಗಿಸಿದ್ರು ಸಹ ಅಥವಾ ನಾವು ಹೆಚ್ಚು ಹೆಚ್ಚಾಗಿ ಎಲ್ಲ ಕಾರ್ಯಕ್ರಮಗಳ ಮೂಲಕ ಇಂತಹ ಮಾಹಿತಿಯನ್ನು ಒದಗಿಸಿದ್ರು ಕೂಡ ಇನ್ನೂ ನಮ್ಮ ಕೋರ್ಟ್ನಲ್ಲಿ ಸಾಕಷ್ಟು ಪ್ರಕರಣಗಳು ಪೋಕ್ಸೋ ಅಡಿಯಲ್ಲಿ, ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಆಗಿರ್ಬೋದು ಅಥವಾ ಬಾಲ್ಯ ವಿವಾಹ ಕಾಯ್ದೆ ಅಡಿಯಲ್ಲಿ ಒಂದು ದಿನಕ್ಕೆ ಒಂದು ಏನಿಲ್ಲ ಅಂತಂದ್ರೂ ಒಂದು ಎರಡು ಮೂರು, ಒಂದೊಂದು ಸತಿ ಒಂದು ವಾರದಲ್ಲಿ ಮೂರ್ನಾಲ್ಕು ಪ್ರಕರಣಗಳಲ್ಲಿ ಈ 164 ಸ್ಟೇಟ್ಮೆಂಟ್ಗಳನ್ನು ರೆಕಾರ್ಡ್ ಮಾಡುವಂತಹ ಒಂದು ಅನಿವಾರ್ಯತೆ ಬರ್ತಾ ಇದೆ. ಆವಾಗ ಅವರೇನು ನಮ್ಮ ಮುಂದೆ ಅಂದರೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಏನು ನೊಂದ ಮಹಿಳೆ, ನೊಂದ ಬಾಲಕಿ ಏನಿರ್ತಾರಲ್ವಾ, ಅವ್ರಿಗೆ ಅವ್ರ ಮೇಲೆ ದೌರ್ಜನ್ಯ ಏನಾಗಿರುತ್ತೆ ಅಥವಾ ಏನಾಗಿರುತ್ತೆ, ಅವ್ರನ್ನ ಸ್ಟೇಟ್ಮೆಂಟ್ಗೆ ಅಂತ ನಮ್ಮ ಹತ್ರ ಕರ್ಕೊಂಡು ಬಂದಿರ್ತಾರೆ. ಅವಾಗ ಇನ್ವೇರಿಯಬ್ಲಿ ಅವರ ಸ್ಟೇಟ್ಮೆಂಟ್ ಅಲ್ಲಿ ಏನೋ ಹೇಳೋದೇನಂತಂದ್ರೆ, ಇಲ್ಲ ನನಗೆ ಮತ್ತೆ ಆ ಹುಡುಗನ ಜೊತೆಗೆ ಅಫೇರ್ ಇತ್ತು, ಹಿಂಗಾಗಿ ನಮ್ಮ ಮನೆಯಲ್ಲಿ ಬೇರೆ ಮದುವೆ ಮಾಡಕ್ ನನ್ಗೆ ನೋಡಿದ್ರು, ನನಗೆ ಅನಿವಾರ್ಯತೆ ಇದ್ದದ್ರಿಂದ ನಾನು ಆ ಹುಡುಗನ ಜೊತೆ ಹೋಗ್ಬೇಕಾಯ್ತು, ಇದರಲ್ಲಿ ಆ ಹುಡುಗನ ತಪ್ಪಿಲ್ಲ ಅಂತಾನೂ ಒಂದೊಂದಿಷ್ಟು ಹುಡುಗಿರು ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ನಾವು ಒಂದ್ಸತಿ ಅವಲೋಕನ ಮಾಡಿ ನೋಡಿದಾಗ ಏನ್ ಅನ್ಸುತ್ತೆ ಅಂತಂದ್ರೆ, ಈ ಟೀನೇಜ್ ಏನಂತಾರಲ್ವಾ, ಹೈಸ್ಕೂಲ್ ಓದ್ತಾ ಇರುವಂತಹ ಮಕ್ಕಳಲ್ಲಿ ಎಲ್ಲರಲ್ಲೂ ಒಂದು ಆಕರ್ಷಣೆ ಅಂತ ಇರ್ಬೋದು ಅಥವಾ ಪ್ರೀತಿ ಪ್ರೇಮಗಳಲ್ಲಿ ಬೀಳುವಂತಹ ಒಂದು ಇರುತ್ತೆ. ಅಂತ ಸಂದರ್ಭಗಳಲ್ಲಿ ಏನಾದರೂ ಅನ್ಕೊಂಡ್ರೆ ಮೊದಲು ನೀವು ವಿಚಾರ ಮಾಡ್ತಕ್ಕದ್ದು, ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗೆ ಏನಿದ್ರಿಂದ ಆಗ್ಬೋದು, ಪರಿಣಾಮ ಏನು ಉಂಟಾಗ್ಬೋದು, ಸಮಾಜದಲ್ಲಿ ಏನಾಗ್ಬೋದು ಅದರಿಂದ, ಅಥವಾ ನಮ್ಮ ಮುಂದಿನ ಜೀವನ ಏನಾಗ್ಬೋದು ಅನ್ನೋದಂತ ಒಂದು ಕ್ಷಣ ನೀವು ಅವ್ರ ಬಗ್ಗೆ ವಿಚಾರ ಮಾಡಬೇಕು. ಯಾಕಂತಂದ್ರೆ ಆ ಒಂದು ಕ್ಷಣದ ತಪ್ಪು ನಿರ್ಧಾರ ಎಷ್ಟೋ ಒಂದು ನಮ್ಮ ಜೀವನದಲ್ಲಿ ಏರುಪೇರನ್ನ ಮಾಡುವಂತಹ ಒಂದು ಸಾಧ್ಯತೆ ಇದೆ. ಈಗ ಪೋಕ್ಸೋ ಅಡಿಯಲ್ಲಿ ಏನಾದರೂ ಕಾಯ್ದೆ ಅಡಿಯಲ್ಲಿ ಕೇಸನ್ನ ರಿಜಿಸ್ಟರ್ ಆಯ್ತು ಅಂತಂದ್ರೆ ಮೊದಲು ವಿಕ್ಟಿಮ್ ಆಗಿರೋದು ಆ ಮಹಿಳೆ, ಆ ನೊಂದ ಬಾಲಕಿ. ಅದಾದ್ಮೇಲೆ ಆ ಹುಡುಗ ಯಾರು ಇರ್ತಾರಲ್ಲ ಅವ್ರ ಮೇಲೆ ಪೋಕ್ಸೋ ಕಾಯ್ದೆಯಲ್ಲಿ ಕೇಸ್ ರಿಜಿಸ್ಟರ್ ಆದ ತಕ್ಷಣ ಅವ್ರನ್ನ ಒಂದು ಪೊಲೀಸರು ಅರೆಸ್ಟ್ ಮಾಡಿ ಮೊದಲು ಕಸ್ಟಡಿ ತಗೋತಾರೆ. ಅದರಿಂದ ಅವ್ರ ತಂದೆ ತಾಯಿಗೆ ಹ್ಯುಮಿಲೇಷನ್ ಆಗ್ಬೋದು. ಅಥವಾ ಆ ಹುಡುಗನ ನಾವೇನು ಎಚ್ಚೆತ್ಕೊಳ್ಬೇಕು ಅಂತಂದ್ರೆ, ಒಂದು ಕಾನೂನು ಏನೋ ಒಂದು ಲಿಮಿಟ್ ಅನ್ನ ಮಾಡಿದ್ದಾರೆ, 18 ವರ್ಷ ಹುಡುಗಿಗಾಗಿರ್ಬೇಕು, ಹುಡುಗನಿಗೆ 21 ವರ್ಷ ವಯಸ್ಸಾಗಿರ್ಬೇಕು ಅಂತ. ಇದನ್ನ ಸುಮ್ ಸುಮ್ನೆ ಮಾಡಿಲ್ಲ ಯಾವುದೇ ಕಾನೂನು ಮಾಡ್ಬೇಕಾದ್ರೆ. ಆ ಮಗುವಿನ ಮಾನಸಿಕ ಸಾಮರ್ಥ್ಯ ಮತ್ತು ದೈಹಿಕ ಸಾಮರ್ಥ್ಯವನ್ನ ಗಮನದಲ್ಲಿಟ್ಟುಕೊಂಡು ಆ ಒಂದು ಏಜ್ ಲಿಮಿಟ್ ಅನ್ನ ಅದರಲ್ಲಿ ಮಾಡಿದ್ದಾರೆ. ಒಂದು ವೇಳೆ ಹಂಗೇನಾದ್ರೂ ನಿಮ್ಗೆ ಇಲ್ಲ ಏನಾದ್ರೂ ಇದು ಇತ್ತು ಅಂತಂದ್ರೆ ನಿಮ್ ತಂದೆ ತಾಯಿಗಳ ಜೊತೆಗೆ ಮೊದಲು ಮಾತಾಡ್ಬೇಕು, ಹಿಂಗಿದೆ ಅಂತ ಹೇಳಿ. ಅವ್ರೇನೋ ಒಂದು ಆಲೋಚನೆ ಉಪಾಯ ಹೇಳ್ತಾರೆ. ಅಥವಾ ಅದರಿಂದ ನೀವು ಒಂದ್ ವೇಳೆ ಈಗ ಪೋಕ್ಸೋ ಕಾಯ್ದೆಯಲ್ಲಿ ಯಾರೋ ವಿಕ್ಟಿಮ್ ಇದ್ರೆ ಆಯ್ತು, ಅಥವಾ ಬಾಲ್ಯ ವಿವಾಹ ಕಾಯ್ದೆಯಲ್ಲಿ ಒಳಗಾದಂತ ಯಾವುದೇ ವಿಕ್ಟಿಮ್ ಆಗಿರ್ಬೋದು, ಅವ್ರಿಗೆ ಶಿಕ್ಷಣನೂ ಕುಂಠಿತ ಆಗುತ್ತೆ. ಅದರಿಂದ ಮುಂದೆ ಅವರ ಜೀವನ ಸಹಿತ ಒಂದು ಮಟ್ಟಿಗೆ ಅಲ್ಲೋ ಒಂದು ಮಟ್ಟಿಗೆ ಸರಿ ಹೋಗೋದಿಲ್ಲ. ಯಾಕಂದ್ರೆ ಇಲ್ಲಿ ತಂದೆ ತಾಯಿಗಳಿಗೂ ಸ್ವಲ್ಪ ತೊಂದರೆ ಆಗ್ಬೋದು, ಅದರಿಂದ ತನ್ನ ಶಿಕ್ಷಣಕ್ಕೂ ಸಹ ತೊಂದರೆಯಾಗಿ ಮುಂದೆ ಆ ಹುಡುಗ ಏನ್ ನನ್ ಚೆನ್ನಾಗಿ ನೋಡ್ಕೊತಾನೋ ಇಲ್ಲೋ ಅನ್ನುವಂತಹ ಒಂದು ಮನಸ್ಸಿನಲ್ಲಿ ತೊಲಾಮಲನೂ ಇರ್ಬೋದು. ಹಾಗಾಗಿ ನಾವೇನ್ ಹೇಳ್ಬೋದು ಅಂತಂದ್ರೆ, ಮೊದಲು ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾದ್ರೆ ಒಂದು ಗಮನದಲ್ಲಿ ಇಟ್ಕೊಳ್ಬೇಕಾದಂದ್ರೆ ಇದರಿಂದ ಮುಂದೆ ಪರಿಣಾಮ ಏನಾಗತ್ತೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಂಡು ಆ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದೆ ಆದ್ರೆ ಅದರಿಂದ ನಿಮ್ಮ ಭವಿಷ್ಯ ಅಷ್ಟೇ ಅಲ್ಲ, ನಿಮ್ಮ ತಂದೆ ತಾಯಿ ಭವಿಷ್ಯ ಆಗಿರ್ಬೋದು, ಮುಂದೆ ನಿಮ್ಮ ಶಿಕ್ಷಣದ ಗುಣಮಟ್ಟ ಆಗಿರ್ಬೋದು, ಎಲ್ಲದರಲ್ಲೂ ಸಹ ಅದು ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ಈ ಕಾಯ್ದೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ಹೇಳಿದ್ದೀನಿ. ಇದನ್ನ ಸವಿಸ್ತಾರವಾಗಿ ಇವತ್ತಿನ ಈ ಉಪನ್ಯಾಸಕರಾದಂತಹ ನಮ್ಮ ವಕೀಲರ ಸಂಘದ ವಕೀಲರಾದಂತಹ ಶ್ರೀ ಹರೀಶ್ ಅವರು, HS Harish ಅವರು ಮತ್ತೆ ಈ ಇನ್ನೊಬ್ಬರ ಉಪನ್ಯಾಸಕರಾದಂತಹ ಬಿಂದೇಶ್ವರಿ ವಕೀಲರು ಸಹ ನಿಮಗೆ ತಿಳಿಸ್ಕೊಡ್ತಾರೆ. ಆದ್ರಿಂದ ಎಲ್ಲರೂ ಸಹಿತ ಈ ಕಾಯ್ದೆಗಳ ಬಗ್ಗೆ ತಿಳ್ಕೊಂಡು, ಅದರಿಂದ ಈ ಒಂದು ಕಾಯ್ದೆ ಬಗ್ಗೆ ನಿಮ್ಮ ಅಕ್ಕಪಕ್ಕದ ಜನರಿಗೂ ಸಹಿತ ಯಾರಾದರೂ ಇಂತಹ ಕ್ರಮಗಳನ್ನು ಕೈಗೊಂಡ್ರೆ ಅವ್ರಿಗೂ ಸಹಿತ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ರಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ನಮ್ಮನ್ನ ಆಗಮಿಸಿ ನನ್ನ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮತ್ತು ಈ ಕಾರ್ಯಕ್ರಮವನ್ನು ನಮ್ಮ
ತಪ್ಪಿಗೆ ಇಡೀ ಕುಟುಂಬದ ಸದಸ್ಯರು ಸಫರ್ ಆಗಿ ನಮ್ಮನ್ನ ಈ ಭೂಮಿ ಮೇಲೆ ತರಬೇಕಾದ್ರೆ ನಮ್ಮ ತಂದೆ ತಾಯಿಗಳು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಅವರು ಮಾತ್ರ ಗೊತ್ತಿರ್ತದೆ, ನಿಮಗೆ ಗೊತ್ತಿರಲ್ಲ. ನಾನು ಅದಕ್ಕೆ ಪ್ರಥಮವಾಗಿ ಭಾಷಣ ಶುರುವಾಗ ಮಾಡುವ ಮುಂಚೆ ಏನ್ ಮಾಡಿದೆ, ಏನ್ ಹೇಳಿದೆ ನಾನು?
ತಂದೆ ತಾಯಿಗೆ.
ನೀವು ಎಲ್ಲೂ ಹೋಗಿ ದೇವಸ್ಥಾನ ಕೈ ಮುಗಿಯೋ ಅವಶ್ಯಕತೆ ಇಲ್ಲ, ಯಾತ್ರೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ತಂದೆ ತಾಯಿಗಳನ್ನ ಗೌರವಿಸಿ, ನಿಮ್ಮ ತಂದೆ ತಾಯಿಗಳಿಗೆ ಹೆಸರು ಕೊಡ್ತಿರಲ್ಲ, ಅದೇ ಗೌರವ ನೀವು ಕಾಪಾಡೋದು. ನಾನು ಕಣ್ಣಾರ ನೋಡಿದ್ದೀನಿ, ನಮ್ಮ ತಾಯಿಯವರನ್ನ ಪ್ರತಿನಿತ್ಯ ನಾನು ಪೂಜಿಸ್ತೀನಿ. ಈಗಲೂ ಇದ್ದಾರೆ ಅವರು, 77 ವರ್ಷ. ಅವರ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಇದೆ ನಮಗೆ, ನಮ್ಮ ಹೆಂಡತಿಗೆ, ಮಕ್ಕಳಿಗೆ. ಎಷ್ಟು ಗೌರವಿಸ್ತೀವಿ ಅವ್ರನ್ನ, ಎಷ್ಟು ಆದರಿಸ್ತೀವಿ ಅವ್ರನ್ನ. ಯಾಕೆ ಎಲ್ಲೋ ಕುತ್ಕೊಂಡು ಕಲ್ಲ ಕೈ ಮುಗಿತೀವಿ ನಾವು.